ಮಗು, ನಾನೇ ನಿನ್ನ ಗೆಳೆಯ, ನಾನೇ ನಿನ್ನ ಆತ್ಮ ಕಂದ. ನಾನು ನಿನ್ನನ್ನು ಸದಾ ನೋಡುತ್ತಿದ್ದೇನೆ. ನಿನ್ನ ಜೀವನ ಬದಲಾಯಿಸುವ ಸಂದೇಶ ನೀಡಲು ಬಂದಿರುವೆ ಕಂದ. ನಿನ್ನ ಆತ್ಮವನ್ನು ಜಾಗೃತಗೊಳಿಸುವ ಕ್ರಿಯೆ ಆಳವಾಗಿದೆ ಮಗು. ನೋಡು, ಇಂದಿನ ಜೀವನವೂ ಕೂಡ ಯುದ್ಧ ಭೂಮಿಯೇ ಆಗಿದೆ. ಇಲ್ಲಿ ಕತ್ತಿಗಳಿಲ್ಲಷ್ಟೇ, ಆದರೆ ಇಲ್ಲಿ ಒತ್ತಡ, ಗೊಂದಲ, ವ್ಯಾಕುಲತೆ ಇದೆ. ನೀನು ಯಾವಾಗಲೂ ಏನೋ ಕಳೆದುಕೊಂಡವನಂತೆ ಇರುತ್ತೀಯ. ಹಾಗೆ ನೀನು ಕೂಡ ಯಾವುದೋ ವಿಚಾರದಲ್ಲಿ ಕಳೆದು ಹೋದವನಂತೆ ಕಾಣುತ್ತೀಯ. ಅಂದರೆ ನಿನ್ನೊಳಗೆ ಏನೋ ಒಂದು ಯುದ್ಧ ನಡೆಯುತ್ತಿದೆ ಅನ್ನುವ ಹಾಗೆ. ಮಗು, ನೀನು ಒಂಟಿಯಲ್ಲ ಕಂದ. ನಾನು ಸದಾ ನಿನ್ನನ್ನು ನೋಡುತ್ತಲೇ ಇದ್ದೇನೆ. ನಾನು ನಿನಗೆ ಅನೇಕ ರೀತಿಯ ಸೂಚನೆಗಳನ್ನು ಸಂದೇಶಗಳ ಮೂಲಕ ಕಳುಹಿಸುತ್ತಲೇ ಇರುತ್ತೇನೆ. ಮಗು, ನೀನು ಹೆದರಬೇಡ ಕಂದ. ನಿನ್ನ ಪ್ರಯತ್ನ ಪ್ರಾಮಾಣಿಕವಾಗಿ ಹಾಗೂ ಭಕ್ತಿಯಿಂದ ಕೂಡಿದೆ. ನಿನ್ನ ಜೀವನವೇ ಒಂದು ಯುದ್ಧ ಭೂಮಿಯಾಗಿದೆ. ಪ್ರತಿ ಹೋರಾಟ, ಸಂದೇಹ ನಿನ್ನನ್ನು ಗಟ್ಟಿಯಾಗಿಸಲು ಬಂದಿವೆ ಮಗು. ಆದರೆ ನೀನು ಒಂದು ಚಿಂತೆಯಲ್ಲಿ ಮುಳುಗಿರುವೆ. ಹಾಗೆ ಎಲ್ಲದರ ಹಿಂದೆ ಓಡುತ್ತಲೇ ಇರುವೆ. ಆದರೂ ಏನನ್ನೂ ಪಡೆಯಲು ಆಗುತ್ತಿಲ್ಲ. ಮನಸ್ಸು ಭಾರವಾಗಿದೆ, ಏಕೆಂದರೆ ನಿಜವಾದ ಉತ್ತರ ಹೊರಗೆಲ್ಲೋ ಹುಡುಕುತ್ತಿರುವೆ. ಆದರೆ ನಿನ್ನೊಳಗೆ ಇದೆ ಆ ಉತ್ತರ. ಏಕೆಂದರೆ ನಿನ್ನ ಸಾಯಿ ನಿನ್ನ ಹೃದಯದಲ್ಲೇ ವಿರಾಜಮಾನರಾಗಿದ್ದಾರೆ ಕಂದ. ಗುರುತಿಸು, ನಿನ್ನ ಆತ್ಮದ ಮಾತನ್ನು ಕೇಳು. ಭೌತಿಕ ಆಸೆಯ ಚಿಂತೆಗಳನ್ನು ಬಿಟ್ಟು ಶಾಂತವಾಗು. ಆಗ ನಿನ್ನೊಳಗೆ ನನ್ನ ಧ್ವನಿ ಕೇಳುತ್ತದೆ ಕಂದ. ಅದು ನಿನ್ನನ್ನು ಸರಿಯಾದ ದಡಕ್ಕೆ ಸೇರಿಸುವ ಧ್ವನಿಯಾಗಿದೆ. ಗುರುತಿಸು, ಶಾಂತವಾಗಿರು, ಧ್ಯಾನಕ್ಕೆ ಒಳಗಾಗಿಸು ನಿನ್ನನ್ನು, ನಿನ್ನ ಮನಸ್ಸನ್ನು. ನಾನು ಕೇವಲ ದೇವಸ್ಥಾನದಲ್ಲಿ, ಭಾವಚಿತ್ರದಲ್ಲಿ, ಮೂರ್ತಿಯಲ್ಲಿ, ಹಳೆಯ ಕತೆಗಳಲ್ಲೆಲ್ಲ ಕಂದ. ನಾನು ಆ ಊರ್ಜೆಯಾಗಿರುವೆ, ನಿನ್ನೊಳಗೆ ಇರುವೆ. ನಾನು ನಿನ್ನ ಗುರುವಾಗಿದ್ದೇನೆ. ನಿನ್ನನ್ನು ಈಗ ಎಚ್ಚರಿಸಲು ಬಂದಿರುವೆ ಮಗು. ನಾನು ನಿನಗೆ ಆಶೀರ್ವಾದ ನೀಡಲು ಬಂದಿರುವೆ ಕಂದ. ನಾನು ನಿನ್ನ ಚೇತನಾ ಶಕ್ತಿಯಾಗಿರುವೆ, ನಿನ್ನ ರಕ್ಷಣೆ ಮಾಡುತ್ತಿರುವೆ. ನಿನ್ನ ತಂದೆಯಾಗಿ, ನಿನ್ನ ತಾಯಿಯಾಗಿ ಇಂದು ನಿನ್ನ ಎದುರಿಗೆ ನಿಂತಿದ್ದೇನೆ ಕಂದ. ನೀನು ಯೋಚಿಸುತ್ತಿರುವೆ ನಾನು ನಿನ್ನಿಂದ ದೂರ ಇರುವೆನು ಎಂದು. ಆದರೆ ನಾನು ನಿನ್ನೊಳಗೆ ಇದ್ದೇನೆ ಕಂದ. ನಿನ್ನ ಪ್ರತಿ ಕಣ್ಣೀರಿನ ಸಾಕ್ಷಿ ನಾನಾಗಿರುವೆ. ನಿನ್ನ ಪ್ರತಿ ಮುಂದಿನ ಕನಸುಗಳ ಸಾಕ್ಷಿ ನಾನೇ ಆಗಿರುವೆ. ಕೆಲವು ಬಾರಿ ನಂಬಿಕೆ ಕಳೆದುಕೊಂಡು ನೀನು ನನ್ನನ್ನು ಕರೆಯದಿದ್ದರೂ ನಾನು ನಿನ್ನ ಸುತ್ತ ಸುತ್ತುತ್ತಲೇ ಇರುತ್ತೇನೆ. ಏಕೆಂದರೆ ನೀನು ಶರಣಾದ ತಕ್ಷಣವೇ ನಾನು ನಿನ್ನ ಭಾರ ಹೊರುವ ಮಾತನ್ನು ಕೊಟ್ಟಿದ್ದೇನೆ. ಹಾಗಾಗಿ ನನ್ನ ಮಾತಿನಲ್ಲಿ ನಾನು ಅಚಲವಾಗಿರುವೆ, ದೃಢವಾಗಿರುವೆ ಕಂದ. ನೀನು ಬಯಸಿದ್ದು ನಿನ್ನ ಸಮಯಕ್ಕೆ ಸಿಗಲಿಲ್ಲವೆಂದು ನೀನು ನನ್ನ ಮೇಲೆ ಕೋಪಗೊಂಡರೂ ನಾನು ನಿನ್ನ ಜೊತೆಯೇ ಇರುತ್ತೇನೆ. ಹೇಗೆ ಒಂದು ಮಗು ಹಾನಿಕರವಾದ ವಸ್ತುವನ್ನು ಕೇಳಿದಾಗ ತಾಯಿ ತನ್ನ ಮಗುವಿನ ಪ್ರೀತಿ ಕಾಳಜಿಯಿಂದ ಅದನ್ನು ಕೊಡಿಸುವುದಿಲ್ಲ. ಆಗ ಮಗು ಹಠ ಹಿಡಿದು ತಾಯಿ ಮೇಲೆ ಕೊಂಚ ಕೋಪಗೊಂಡು ದೂರ ಸರಿಯುತ್ತದೆ. ಆಗಲೂ ತಾಯಿ ತನ್ನ ಮಗುವನ್ನು ಎಲ್ಲ ರೀತಿಯಲ್ಲೂ ಸುತ್ತುವರಿದು ಗಮನಿಸುತ್ತಲೇ ಇರುತ್ತಾಳೆ. ಕೋಪ ಕಡಿಮೆಯಾಗುವವರೆಗೂ ಸಹನೆಯಿಂದ ಕಾಯುತ್ತಾಳೆ. ಹಾಗೆಯೇ ನೀನು ನನ್ನ ಬಳಿ ಮರಳಿ ಬಂದೇ ಬರುತ್ತೀಯ ಎನ್ನುವ ನಂಬಿಕೆಯಿಂದ ನಾನು ನಿನ್ನ ಸುತ್ತ ಸುತ್ತುತ್ತಲೇ ಇದ್ದೇನೆ ಕಂದ. ಇಂದು ನಿನ್ನ ಬಳಿ ನಾನು ಏನೂ ಕೇಳಲು ಬಂದಿಲ್ಲ, ನಾನೇ ನಿನಗೆ ನೀಡಲು ಬಂದಿರುವೆ. ಇಂತಹ ಅದ್ಭುತವಾದ ಅವಕಾಶದ ಕ್ಷಣ ನಿನ್ನನ್ನೇ ಆಯ್ಕೆ ಮಾಡಿದೆ ಕಂದ. ಇದು ಪದೇ ಪದೇ ಸಿಗುವ ಅವಕಾಶವಲ್ಲ ಮಗು. ನೀನು ಯೋಚಿಸುತ್ತಿರುವೆಯಾ ನಾನು ನಿನ್ನಿಂದ ದೂರವಾದೆನು ಎಂದು? ಇಲ್ಲ ಮಗು, ನಾನು ನಿನ್ನ ಹೃದಯದ ಒಳಗೇ ಇದ್ದೇನೆ ಕಂದ. ನೀನು ಒಂಟಿಯಾಗಿದ್ದಾಗ ನಿನ್ನ ಬಳಿಯೇ ಇದ್ದೆ. ನೀನು ಸೋಲೊಪ್ಪಿಕೊಳ್ಳಲು ನಿರ್ಧಾರ ತೆಗೆದುಕೊಂಡಾಗ ನಾನು ನಿನ್ನ ಆತ್ಮಬಲದ ಮೂಲಕ ನಿನ್ನನ್ನು ಎಚ್ಚರಿಸಿದೆ, ಶಾಂತಗೊಳಿಸಿದೆ, ಸಮಾಧಾನಪಡಿಸಿದೆ. ನಿನಗೆ ಭರವಸೆಯ ಧೈರ್ಯ ತುಂಬಿದೆ. ನಿನ್ನ ಪ್ರತಿ ಭಯದಲ್ಲೂ ಆತಂಕದಲ್ಲೂ ನಿನ್ನ ಶಕ್ತಿಯಾಗಿ ಎದ್ದೇಳುತ್ತೇನೆ ಕಂದ. ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸುತ್ತೇನೆ. ನಿನಗೆ ಎಲ್ಲ ರೀತಿಯಲ್ಲೂ ನಾನು ಸಹಾಯ ಮಾಡುತ್ತೇನೆ. ಆದರೆ ಇದರ ಅನುಭವ ನಿನಗೆ ಈಗ ಆಗುತ್ತಿಲ್ಲ. ನಿನ್ನ ಗಮನ ಸಂದೇಹ, ಮುಂದಿನ ಜೀವನ ಹೇಗೆ ಅನ್ನುವ ಗೊಂದಲದಲ್ಲೇ ಮುಳುಗಿದೆ. ಈ ಜಗತ್ತಿನ ನಕಲಿ ಧ್ವನಿಯಲ್ಲಿ ನೀನೀಗ ಮುಳುಗಿರುವೆ. ನೀನು ಬೇರೆಯವರ ಮಾತಿನಲ್ಲಿ ಎಷ್ಟು ಮುಳುಗಿರುವೆ ಎಂದರೆ ನನ್ನ ಮಾತು, ನನ್ನ ಕೂಗು ನಿನಗೆ ಕೇಳಿಸುತ್ತಿಲ್ಲ ಕಂದ. ನಿನ್ನೊಳಗೆ ಅಡಗಿರುವ ಅಂಧಕಾರವನ್ನು ನಾನು ಬೆಳಕಾಗಿ ಪರಿವರ್ತಿಸಲು ಬಯಸುತ್ತೇನೆ. ಈಗಲೂ ನೀನು ನನ್ನನ್ನು ಗುರುತಿಸದಿದ್ದರೆ ನಾನು ಮೌನಿಯಾಗುತ್ತೇನೆ. ನನ್ನ ಆಶೀರ್ವಾದದ ಅಗ್ನಿ ನಿನ್ನನ್ನು ಶುದ್ಧವಾಗಿಸಲು ಹೊರಟಿತ್ತು. ಆದರೆ ನಿನ್ನ ಕರ್ಮದ ಉಪೇಕ್ಷೆಯಿಂದ ಮತ್ತೆ ಮಂದವಾಗುತ್ತದೆ. ನಾನು ನಿನ್ನನ್ನು ಸಕಾಲಕ್ಕೆ ಎಚ್ಚರಿಸಲು ಬಂದಿದ್ದೇನೆ ಕಂದ. ಸಮಯ ಕಡಿಮೆ ಇದೆ. ನಿನ್ನ ಜೀವನದಲ್ಲಿ ಬಹಳ ಘಟನೆ ಘಟಿಸುತ್ತದೆ. ಅದರ ಮೊದಲೇ ನೀನು ನಿನ್ನನ್ನು ನನ್ನ ಪಾದಗಳಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ಶರಣಾಗಬೇಕು ಕಂದ. ಮಗು ತನ್ನ ತಾಯಿಯ ಮಡಿಲನ್ನು ಕಡೆಗಣಿಸಿದಾಗ ಅದು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿಯೇ ನಾನು ನಿನ್ನನ್ನು ಎಚ್ಚರಿಸಲು ಬಂದಿರುವೆ. ಈ ಸಂದರ್ಭದಲ್ಲಿ ನನ್ನ ಮೇಲಿರುವ ಸಂದೇಹವನ್ನು ದೂರ ಮಾಡಿ ನನ್ನ ಶರಣದಲ್ಲಿ ಬಾ ಕಂದ. ಎಲ್ಲವೂ ಶುಭವಾಗುತ್ತದೆ ಮಗು. ಇದು ನಿನ್ನ ಸಾಯಿಯ ಕರೆಯಾಗಿದೆ, ಹಾಗೆ ನಿನ್ನನ್ನು ರಕ್ಷಿಸುವ ಭರವಸೆಯೂ ಆಗಿದೆ. ನಾನು ನಿನ್ನನ್ನು ಆಗಾಗ ಭೇಟಿಯಾಗುತ್ತಲೇ ಇರುತ್ತೇನೆ. ಕನಸಿನಲ್ಲಿ, ಅಪರಿಚಿತ ವ್ಯಕ್ತಿಗಳ ಮುಖಾಂತರ, ಪ್ರಾಣಿ ಪಕ್ಷಿಗಳ ರೂಪದಲ್ಲಿ. ಇದು ಕೇವಲ ಭ್ರಮೆಯಲ್ಲ, ಇದೇ ವಾಸ್ತವ ಸಂಯೋಗದ ಸತ್ಯವಾಗಿದೆ ಕಂದ. ನೀನು ನನ್ನನ್ನು ತೊರೆದರೂ ನಾನು ನಿನಗೆ ಕೊಟ್ಟ ಮಾತಿನಂತೆ ಎಂದಿಗೂ ಕೋಪಗೊಳ್ಳಲಾರೆ. ನಾನು ಕೊಟ್ಟ ಮಾತನ್ನೂ ತಪ್ಪಲಾರೆ ಕಂದ. ನಿನ್ನ ಕರ್ಮದ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ಇದು ನನ್ನ ವಚನವಾಗಿದೆ.
ನಾನೇ ನಿನ್ನ ಜೀವನದಲ್ಲಿ ನಡೆಯುತ್ತಿರುವ ವಿಚಿತ್ರ ಘಟನೆಯ ಹಿಂದಿನ ಚೇತನವಾಗಿರುವೆ. ನಾನು ಬಯಸುತ್ತಿದ್ದೆ ನೀನು ನಿಲ್ಲಬೇಕು, ನನ್ನ ಮಾತು ಕೇಳಬೇಕು. ಆದರೆ ನೀನು ಮುಂದೆ ಸಾಗುತ್ತಲೇ ಹೋದೆ. ಕೆಲವು ನೋವು, ಕೆಲವು ದುಃಖ, ಕೆಲವು ಚಿಂತೆ, ಕೆಲವು ಸಮಸ್ಯೆ, ಕೆಲವು ಮೋಸಗಳಲ್ಲಿ ಮುಳುಗಿದೆ. ಈಗಲಾದರೂ ನನ್ನನ್ನು ಗುರುತಿಸಿ ಹತ್ತಿರ ಬಾ ಕಂದ. ನಿನ್ನನ್ನು ಜೀವನದ ಪ್ರತಿ ಕತ್ತಲೆಯಿಂದ ಹೊರತರುತ್ತೇನೆ. ನಾನು ನಿನ್ನ ಭಾಗ್ಯವನ್ನು ಪುನಃ ಬರೆಯುತ್ತಿರುವೆ ಕಂದ. ನಾನು ನಿನ್ನ ಹಣೆಯ ಬರಹವನ್ನು ಬದಲಿಸಲು ಹೊರಟಿರುವೆ. ನಿನ್ನನ್ನು ವರುಷಗಳಿಂದ ಬಂದಿಯಾಗಿಟ್ಟಿರುವ ಕರ್ಮಗಳಿಂದ ನಿನ್ನನ್ನು ಬಿಡಿಸಲು ಹೊರಟಿರುವೆ. ಇದು ಸಂಭವವಾಗುವುದು ನೀನು ನನ್ನ ಕಡೆ ನೋಡಿದಾಗ, ನನ್ನ ಮೇಲೆ ಭರವಸೆ ಇಟ್ಟು ನನ್ನಲ್ಲಿ ಶರಣಾದಾಗ, ನಾನೇ ಅನ್ನುವ ಅಹಂಕಾರ ಅಹಮ್ಮನ್ನು ತೊರೆದಾಗ, ಸಂದೇಹಗಳನ್ನು ಬಿಟ್ಟಾಗ. ಮಗು, ಯಾರು ಯಾವಾಗ ಅತ್ಯಂತ ಸಮರ್ಪಣಾ ಭಾವದಿಂದ ಶ್ರದ್ಧೆ ಇಟ್ಟು ನನ್ನನ್ನು ಕೂಗುತ್ತಾರೋ ನಾನು ಆಗ ಅವರ ಕೆಟ್ಟ ಸಮಯವನ್ನು ತಿರುಚುತ್ತೇನೆ. ನಾನು ನಿನ್ನ ಶತ್ರುಗಳ ಯೋಜನೆಯನ್ನು ಸುಟ್ಟು ಬೂದಿ ಮಾಡುತ್ತೇನೆ. ನೀನು ಶಾಶ್ವತವಾಗಿ ಮುಚ್ಚಿದೆ ಅಂದುಕೊಂಡ ಬಾಗಿಲನ್ನು ಸ್ವಯಂ ನಾನೇ ತೆರೆಯುತ್ತಿದ್ದೇನೆ. ಯಾರು ನನ್ನ ಮೇಲೆ ಪದೇ ಪದೇ ಸಂದೇಹ ಪಡುತ್ತಾರೋ ಅವರ ಆತ್ಮ ಮಸುಕಾಗುತ್ತದೆ ಕಂದ. ಅವರು ಅವರ ಕರ್ಮದಲ್ಲೇ ಮತ್ತೆ ಮತ್ತೆ ಸುತ್ತುತ್ತಲೇ ಇರುತ್ತಾರೆ. ನಾನು ನಿನ್ನ ಜೊತೆ ಹಾಗೆಯೇ ಆಗಬೇಕೆಂದು ಬಯಸುತ್ತಿಲ್ಲ. ಹಾಗಾಗಿಯೇ ನಾನು ನಿನ್ನನ್ನು ಹುಡುಕಿ ನಿನ್ನ ಬಳಿ ಬಂದಿರುವೆ ಕಂದ. ನಿನ್ನವರೇ ನಿನ್ನನ್ನು ಅವಮಾನಿಸಿದ್ದಾರೆ, ಅಳಿಸಿದ್ದಾರೆ, ನೋವು ಕೊಟ್ಟಿದ್ದಾರೆ, ವಂಚಿಸಿದ್ದಾರೆ. ಆಗಲೂ ನಾನು ನಿನ್ನ ಹಿಂದೆಯೇ ನಿಂತಿದ್ದೆ. ನೀನು ಬಿದ್ದಾಗಲೇ ನಾನು ಮತ್ತೆ ಎದ್ದು ನಿಲ್ಲುವ ಆತ್ಮವಿಶ್ವಾಸವನ್ನು ತುಂಬಿರುವೆ ಕಂದ. ಏಕೆಂದರೆ ನನ್ನ ನೆರಳು ನಿನ್ನನ್ನು ಹಿಂಬಾಲಿಸುತ್ತಿತ್ತು, ನಿನ್ನ ಶಕ್ತಿಯಾಗಿ. ನಿನ್ನನ್ನು ಪ್ರತಿ ಬಾರಿಯೂ ಭರವಸೆಯಿಂದ ಸಂಭಾಳಿಸುತ್ತಲೇ ಬರುತ್ತಿರುವೆ ಕಂದ. ಈಗ ನಾನು ನಿನ್ನನ್ನು ಸಂಭಾಳಿಸುವುದಷ್ಟೇ ಅಲ್ಲ, ನಿನ್ನನ್ನು ಉತ್ತಮವಾಗಿ ಎತ್ತರದ ಸ್ಥಾನಕ್ಕೆ ಒಯ್ಯಲು ಯೋಜಿಸುತ್ತಿರುವೆ. ಅಲ್ಲಿ ನಿನ್ನ ಹೆಸರಿಗೆ ಗೌರವ, ಆದರ, ಪ್ರೀತಿ ಸಿಗುತ್ತದೆ. ನಿನ್ನವರೆಂದು ನೀನು ಎಷ್ಟೊಂದು ಅವರಿಗೆ ಸಹಾಯ ಮಾಡಿದೆ, ಸಮರ್ಪಣೆಯಾದೆ, ಅವರ ನೋವಿಗೆ ಪ್ರತಿಸ್ಪಂದಿಸಿದೆ, ಅವರಿಗೆ ಸೇವೆ ಮಾಡಿದೆ. ಆದರೆ ಅವರು ನಿನ್ನನ್ನು ಅಳಿಸಿದ್ದಾರೆ. ನಾನು ಅವರ ನಿಜ ವಾಸ್ತವ ಸ್ಥಿತಿಯನ್ನು ನಿನಗೆ ತಿಳಿಸಲೇಬೇಕಿತ್ತು. ಅಲ್ಲಿಂದ ಅಂತಹ ಜನರಿಂದ ನಿನ್ನನ್ನು ಹೊರತರಲೇಬೇಕಿತ್ತು, ನಿನ್ನ ಜೀವನದಿಂದ ಹೊರ ತೆಗೆಯಲೇಬೇಕಿತ್ತು. ಇದರಿಂದ ನೀನು ಹೊಸ ಜೀವನಕ್ಕೆ ಕಾಲಿಡುವ ಅವಕಾಶ ಸಿಗುತ್ತದೆ ಎನ್ನುವುದು ನನ್ನ ಯೋಜನೆಯ ಭಾಗವಾಗಿತ್ತು ಕಂದ. ನಿನ್ನ ಕರ್ಮಗಳು ಈ ಜಗತ್ತಿಗೆ ಪ್ರೇರಣೆ ನೀಡಬೇಕು. ಇದಕ್ಕಾಗಿಯೇ ನೀನು ಜಾಗೃತವಾಗಲೇಬೇಕು. ಈ ಸಂದೇಶ ಕೇವಲ ಶಬ್ದಗಳಲ್ಲ, ನನ್ನ ಚೇತನ ಶಕ್ತಿಯ ಊರ್ಜೆಗಳಾಗಿವೆ ಕಂದ. ಈ ಧ್ವನಿ ಕೇಳಿಯೂ ನೀನು ಮೌನವಾಗಿದ್ದರೆ ನಿನ್ನ ಜೀವನದ ಭಾಗ್ಯವೂ ಕೂಡ ಸ್ತಬ್ಧವಾಗಿ ಬಿಡುತ್ತದೆ ಕಂದ. ಮುಂದಿನ ದಾರಿ ಇದ್ದರೂ ಕಾಣದಾಗುತ್ತದೆ. ಮಗು, ನನ್ನ ಮಾತನ್ನು ಹೃದಯದಲ್ಲಿಟ್ಟು ಪ್ರಯತ್ನಿಸಿದರೆ.
ಅದರೊಳಗೆ ಒಂದು ಪರಿವರ್ತನೆಯ ರಹಸ್ಯ ಅಡಗಿದೆ. ಅದು ನಿನ್ನನ್ನು ನಿನ್ನ ಗುರಿಯತ್ತ ಸಾಗಿಸುತ್ತದೆ. ಮಗು, ನನ್ನ ಶಬ್ದಗಳಲ್ಲಿ ಅಗ್ನಿ ಇದೆ ಕಂದ. ಅದು ನಿನ್ನನ್ನು ಒಳಗಿನಿಂದಲೇ ಶುದ್ಧಗೊಳಿಸುತ್ತಿದೆ. ನಿನ್ನ ಹಳೆಯ ನೋವು, ಹಳೆಯ ಸೋಲು, ನಿನ್ನ ಹಳೆಯ ಭಯ, ಆತಂಕ ಎಲ್ಲವೂ ನನ್ನ ಧ್ವನಿಯಲ್ಲಿ ಸುಡುತ್ತಿವೆ. ಅದೇ ಬೂದಿಯಿಂದ ಒಂದು ಹೊಸ ಜನ್ಮವಾಗುತ್ತದೆ. ನಿನ್ನ ಜೀವನಕ್ಕೆ ಒಂದು ಹೊಸ ಪರಿವರ್ತನೆ ಸಿಗುತ್ತದೆ ಕಂದ. ಮಗು, ಸಫಲತೆ ಎಂದಿಗೂ ನಿನ್ನಿಂದ ದೂರವಾಗಲೇ ಇಲ್ಲ ಕಂದ. ನಿನ್ನ ಭಯ, ನಿನ್ನ ಆತಂಕ, ನಿನ್ನ ಸಂಶಯ ಅದನ್ನು ಮರೆಮಾಚಿದೆ ಅಷ್ಟೆ. ನಿನ್ನ ಬಳಿಯೇ ಇರುವ ಗೆಲುವನ್ನು ನೀನು ಗುರುತಿಸದಾಗಿದೆ ಕಂದ. ಮಗು, ನಿನ್ನ ಅದರ ಮಧ್ಯೆ ಇರುವ ಪರದೆ ನಾನು ಸರಿಸಿರುವೆ. ನನ್ನ ನಾಮ ಸ್ಮರಿಸುತ್ತಾ ಪ್ರತಿ ಕೆಲಸ ಮಾಡುವುದರಲ್ಲಿ ನಿನ್ನ ಹಿತವಿದೆ, ನಿನ್ನ ಗೆಲುವಿದೆ ಕಂದ. ನಿನ್ನ ಒಳ್ಳೆಯ ಆಯ್ಕೆಗೆ ಇದು ಕಾರಣವಾಗುತ್ತದೆ. ಮಗು, ನನ್ನ ನಾಮಸ್ಮರಣೆ ಮಾಡಿದಷ್ಟು ನಿನ್ನ ಶತ್ರುಗಳು ಬಲಹೀನರಾಗುತ್ತಾರೆ, ಕೆಟ್ಟದು ಹಿಂದೆ ಸರಿಯುತ್ತದೆ. ನೀನು ನನ್ನನ್ನು ನಂಬಿಕೆಯಿಂದ ಸಾಯಿ ಬಾಬಾ ಎಂದು ಕರೆದಾಗ ನಿನ್ನ ದಾರಿಯಲ್ಲಿರುವ ಮುಳ್ಳುಗಳನ್ನು ಹೂವುಗಳಾಗಿ ಪರಿವರ್ತಿಸುತ್ತೇನೆ ಕಂದ. ಹೆದರಬೇಡ. ನಿನ್ನ ಮುಂದಿನ ಭವಿಷ್ಯ ಹೇಗೆ ಎಂದು ಚಿಂತಿಸಬೇಡ. ಸ್ವಯಂ ಕಾಲವೇ ನಾನಾಗಿರುವೆ. ನೀನು ನನ್ನಲ್ಲಿ ಶರಣಾಗಿ ಬಂದಿರುವೆ. ಪೂರ್ಣವಾದ ವಿಶ್ವಾಸದೊಂದಿಗೆ ನಿನ್ನ ಪ್ರತಿ ಇಚ್ಛೆಗಳ ಭಾರವನ್ನು, ಸಮಸ್ಯೆಗಳ ಪರಿಹಾರವನ್ನು ಇಟ್ಟಿರುವೆ. ಮಗು, ನಾನು ಅದರ ಭಾರವನ್ನು ಸಂಪೂರ್ಣವಾಗಿ ಭರಿಸಿದ್ದೇನೆ. ನಿನ್ನ ಸಮಸ್ಯೆಗಳನ್ನು ದೂರ ಸರಿಸುತ್ತೇನೆ. ಹಾಗೆ ನಿನ್ನ ಇಚ್ಛೆಗಳು ಪೂರೈಕೆಯಾಗುವ ದಾರಿಯತ್ತ ನಿನ್ನನ್ನು ಕರೆದೊಯ್ಯುತ್ತಿರುವೆ ಕಂದ. ನಂಬಿಕೆ ಇಡು, ಎಲ್ಲವೂ ಶುಭವಾಗುತ್ತದೆ. ಈ ಸಮಯ ನೀನು ಭಯಪಡುತ್ತಿರುವೆ ಮಗು, ಈ ಸಮಯದ ರಚನೆ ನಾನೇ ಆಗಿರುವೆ ಕಂದ. ನಾನು ನಿನ್ನ ಜೊತೆ ಇದ್ದಾಗ ನೀನು ಏಕೆ ಹೆದರುವೆ ಕಂದ? ನಿನ್ನ ಭಯವನ್ನ ನನ್ನ ಚರಣದಲ್ಲಿಡು ಕಂದ. ನಿನ್ನ ಕಠಿಣಾತಿ ಕಠಿಣ ಸಮಸ್ಯೆಗಳನ್ನು ನನ್ನ ಪಾದದಲ್ಲಿ ವಿಲೀನಗೊಳಿಸು. ಯಾವುದು ನಿನಗೆ ತೊಂದರೆ ಕೊಡುತ್ತಿದೆಯೋ, ಯಾವುದು ನಿನ್ನನ್ನು ತಡೆಯುತ್ತಿದೆಯೋ ಅದನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ಆಗ ನೋಡು ನಿನ್ನ ಜೀವನದಲ್ಲಿ ಹೇಗೆ ಪರಿವರ್ತನೆಯ ಜ್ಯೋತಿ ಬೆಳಗುತ್ತದೆ ಎಂದು. ನೀನು ಸಹಿಸುತ್ತಿರುವುದನ್ನು ಬೇರೆ ಯಾರೂ ಸಹಿಸಲು ಸಾಧ್ಯವಿಲ್ಲ ಕಂದ. ಈಗ ಸಾಕು, ಇನ್ನು ಅಳುವುದು ನಿಲ್ಲಿಸು. ನಿನ್ನೊಳಗೆ ನಾನು ಒಂದು ಶಕ್ತಿಯನ್ನು ತುಂಬಿಸುತ್ತಿರುವೆ. ಯಾರು ನಿನ್ನನ್ನು ಬೀಳಿಸಲು ಪ್ರಯತ್ನಿಸಿದ್ದರೋ ಅವರೇ ನಿನ್ನ ಎದುರಿಗೆ ತಲೆಬಾಗುತ್ತಾರೆ, ನಿನ್ನಲ್ಲಿ ಬಂದು ಕ್ಷಮೆಯನ್ನು ಯಾಚಿಸುತ್ತಾರೆ. ನಿನಗೆ ಕೆಟ್ಟದನ್ನು ಬಯಸುತ್ತಿರುವವರು, ನಿನ್ನ ಏಳಿಗೆಯನ್ನು ಕಂಡು ಸಹಿಸದೇ ಇರುವವರು ನಿನ್ನಿಂದ ದೂರವಾಗುತ್ತಾರೆ. ನಾನು ನಿನ್ನ ಮಾತುಗಳಲ್ಲಿ ಒಂದು ಶಕ್ತಿಯನ್ನು ತುಂಬುತ್ತಿರುವೆ. ನಿನ್ನ ಕೈಗಳಲ್ಲಿ ನನ್ನ ಕೃಪೆಯ ಸ್ಪರ್ಶ ತುಂಬುವೆ ಕಂದ. ಯಾರು ನೀನು ಬೇಡವೆಂದು ದೂರ ಹೋಗಿದ್ದರೋ ಅವರೇ ನಿನ್ನ ನೆನಪು ಮಾಡಿಕೊಂಡು ಮತ್ತೆ ಮರಳಿ ಬರುತ್ತಾರೆ. ನಿನ್ನ ವೈಯಕ್ತಿಕ ಜೀವನದಲ್ಲಿ ನಡೆದ ಘಟನೆ ಸರಿಯಾಗುತ್ತದೆ. ಏಕೆಂದರೆ ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸುವೆ. ಅದರಲ್ಲಿ ಬದಲಾವಣೆ ತಂದಿದ್ದೇನೆ ಕಂದ. ಸ್ವೀಕರಿಸು, ಎಲ್ಲವೂ ಶುಭವಾಗುತ್ತದೆ. ಒಮ್ಮೆ ಕ್ಷಮಿಸಿ ನಿನ್ನ ಜೀವನದಲ್ಲಿ ಮುಂದೆ ಸಾಗು. ಎಲ್ಲವೂ ನಿನ್ನ ಆತ್ಮದ ವೃದ್ಧಿಗೆ ಕಾರಣವಾಗುತ್ತದೆ. ನೀನು ಬಯಸುತ್ತಿರುವುದು ನಡೆಯುತ್ತದೆ ಕಂದ.
ಏಳು, ಎದ್ದೇಳು, ಸಾಯಿ ಸ್ಮರಣೆಯೊಂದಿಗೆ ಮುಂದೆ ಸಾಗು. ನಿನ್ನೊಳಗೆ ನಾನಿರುವೆ, ಹೊರಗೆ ಹುಡುಕಬೇಡ ನನ್ನನ್ನು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ, ಬಾಬಾ ನನ್ನನ್ನು ಸ್ವೀಕರಿಸಿ, ನಾನು ಈಗ ನಿಮ್ಮವನು. ಈ ಶಬ್ದ ಹೊರಬರುತ್ತಿದ್ದಂತೆ ನನ್ನ ಶಕ್ತಿ ನಿನ್ನ ಸುತ್ತುವರೆದು ರಕ್ಷಿಸುತ್ತದೆ, ನಿನಗೆ ಮುಂದಿನ ದಾರಿ ತೋರಿಸುತ್ತದೆ. ಹಾಗೆ ನಿನ್ನ ಭೌತಿಕ ಸುಖಕ್ಕಿಂತ ಹೆಚ್ಚು ಕೊಡುತ್ತೇನೆ ಕಂದ. ಉತ್ತಮ ಆರೋಗ್ಯ, ಮನೋಬಲ, ದಿಟ್ಟ ಶಕ್ತಿ, ಹೋರಾಡುವ ಛಲ, ಆತ್ಮವಿಶ್ವಾಸವನ್ನು ಮೂಡಿಸುವ ಮೂಲಕ ನೀನು ಗೆಲುವು ಪಡೆದುಕೊಳ್ಳುವ ದಾರಿಯನ್ನು ತೋರಿಸುತ್ತೇನೆ. ಇನ್ನು ಮುಂದೆ ಯಾರದ್ದೋ ವಂಚನೆಗೆ, ಮೋಸಕ್ಕೆ ಬಲಿಯಾಗಬಾರದು. ನೀನು ನಡೆದಾಡುವ ಜ್ವಾಲೆಯಾಗಬೇಕು. ಇದು ನನ್ನ ಆಶೀರ್ವಾದವಾಗಿದೆ ಕಂದ. ಯಾವ ಹಣ ಕಳೆದುಕೊಂಡಿರುವೆಯೋ ಹೊಸ ರೂಪದಲ್ಲಿ ಅದು ನಿನ್ನ ಬಳಿ ಮರಳಿ ಬರುತ್ತದೆ. ಚಿಂತಿಸಬೇಡ, ಕೊರಗಬೇಡ. ಕಳೆದು ಹೋದ ಅವಕಾಶಗಳೂ ಕೂಡ ಮರಳಿ ಬರುತ್ತವೆ. ಯಾರೋ ನಿನ್ನ ದಾರಿಯಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡಿದ್ದರು, ಅವರು ನಿನ್ನಿಂದ ದೂರವಾಗುತ್ತಾರೆ. ನಿನಗೆ ಏನು ಸಿಗಬೇಕೋ ಅದು ಸಿಕ್ಕಿಯೇ ತೀರುತ್ತದೆ. ಏಕೆಂದರೆ ಈ ಸಮಯದಲ್ಲಿ ನಿನ್ನ ಜೊತೆ ನಿನ್ನ ಗುರುವಿದ್ದಾರೆ ಕಂದ. ನಿನ್ನ ಆತ್ಮ ಈಗ ಒಂದು ಹೊಸದಾದ ರೂಪವನ್ನು ಪಡೆದುಕೊಂಡಿದೆ. ಪ್ರತಿ ಸಂಕಟ ತನ್ನಿಂದ ತಾನೇ ದೂರ ಸರಿಯುತ್ತದೆ. ಏಕೆಂದರೆ ನಿನ್ನ ಆತ್ಮವಿಶ್ವಾಸ ಗೆಲ್ಲುವ ಸಮಯ ಶುರುವಾಗಿದೆ. ಯಾರು ನಿನಗೆ ಸುಳ್ಳು ಹೇಳಿ ವಂಚಿಸಿದ್ದರೋ ಅವರ ಸತ್ಯ ಎದುರಾಗುತ್ತದೆ. ಈಗ ನಿರ್ಧಾರ ಮಾಡುವ ಸಮಯ ನಿನ್ನದಾಗಿದೆ. ನಿನ್ನನ್ನು ನೀನು ಗುರುತಿಸು. ನಿನ್ನೊಳಗಿನ ಶಕ್ತಿಯ ಅರಿವು ನಿನಗಿರಲಿ. ನಿನ್ನೊಳಗೆ ನಾನಿದ್ದೇನೆ ಕಂದ ಮಗು. ಇಲ್ಲವಾದರೆ ನೀನು ನಿನ್ನನ್ನೇ ಕಳೆದುಕೊಳ್ಳುವೆ. ಈಗಲೇ ಎಚ್ಚೆತ್ತು ನನ್ನ ಶರಣದಲ್ಲಿ ಬಾ. ದೃಢವಾದ ನಂಬಿಕೆ ಇಟ್ಟು ಶರಣಾಗು. ಹಾಗೆ ಪ್ರಾಮಾಣಿಕ ಪ್ರಯತ್ನ ಮಾಡು. ನಾನು ನಿನ್ನ ಜೊತೆಗಿದ್ದೇನೆ. ನನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನ ಸುತ್ತುವರೆದಿವೆ ಕಂದ. ಸಂದೇಹ ಪಡಬೇಡ. ನೀನು ಸಂದೇಹ ಪಟ್ಟಷ್ಟು ನನ್ನ ನಿನ್ನ ಅಂತರ ಹೆಚ್ಚಾಗುತ್ತದೆ ಮಗು. ಆಗ ನಿನ್ನ ಕೆಲಸದಲ್ಲಿ ಅಡೆತಡೆ ಉಂಟಾಗುತ್ತದೆ. ನಿನ್ನನ್ನು ವಂಚಿಸುವವರು, ನಿನ್ನನ್ನು ನಿಂದಿಸುವವರ ಸಂಖ್ಯೆ ಹೆಚ್ಚಾಗುತ್ತದೆ ಕಂದ. ನನ್ನ ನಾಮಸ್ಮರಣೆ ನಿನ್ನನ್ನು ಅನವರತ ರಕ್ಷಿಸುತ್ತದೆ. ನಿನಗೆ ಮುಂದಿನ ದಾರಿ ತೋರಿಸುತ್ತದೆ. ನಿನ್ನ ಶತ್ರುಗಳನ್ನು ದೂರ ತಳ್ಳುತ್ತದೆ. ಹಾಗೆ ನಿನ್ನನ್ನು ಒಂದು ಸಕಾರಾತ್ಮಕ ಊರ್ಜೆಗಳ ಜೊತೆ ಮಿಲನಗೊಳಿಸುತ್ತದೆ. ಆಗ ನಿನ್ನ ಜೀವನ ಉತ್ತಮವಾಗುತ್ತದೆ. ಮನಸ್ಸು ಶಾಂತಿಯುತವಾಗುತ್ತದೆ. ಆತ್ಮ ಚೇತರಿಸಿಕೊಳ್ಳುತ್ತದೆ. ಆಗ ನಿನ್ನ ಗೆಲುವು ನಿಶ್ಚಿತವಾಗಿ ನಿನಗೇ ಸಿಗುತ್ತದೆ ಕಂದ. ನಿನ್ನ ಮನಸ್ಸು ಶಾಂತವಾದ ಮರುಕ್ಷಣವೇ ನಿನ್ನ ಆತ್ಮ ಹಗುರವಾಗುತ್ತದೆ. ನೀನು ಬಯಸಿದ್ದನ್ನು ಪಡೆದುಕೊಳ್ಳುವ ಉತ್ತಮ ಸಮಯ ಶುರುವಾಗಿದೆ. ದೈವಿಕ ಸಮಯದಲ್ಲಿ ನೀನೀಗ ಜಾಗೃತನಾಗಿರುವೆ ಮಗು. ಆತ್ಮವಿಶ್ವಾಸದಿಂದ ಏನನ್ನೇ ಮಾಡಿದರೂ, ಏನನ್ನೇ ಬೇಡಿದರೂ ಅದು ನಿನ್ನ ಪಾಲಾಗುತ್ತದೆ. ಇದು ನನ್ನ ವರದಾನವಾಗಿದೆ. ನಿನಗಾಗಿ ನಾನು ಅನೇಕ ಯೋಜನೆಗಳನ್ನು ಸಿದ್ಧಪಡಿಸಿರುವೆ. ಹಾಗಾಗಿ ನನ್ನ ನಿನ್ನ ಸಂಪರ್ಕದ ಅಗತ್ಯ ಹೆಚ್ಚಿದೆ ಕಂದ. ನನ್ನನ್ನು ಬಿಟ್ಟು ದೂರ ಸರಿಯಬೇಡ.
ನೀನು ನಾಳೆ ಒಂದು ಮಹತ್ತರವಾದ ಉದ್ದೇಶವನ್ನಿಟ್ಟು ಒಂದು ಕೆಲಸದಲ್ಲಿ ಕೈ ಹಾಕಿರುವೆ. ಆ ಕೆಲಸ ನಿನ್ನ ಪರವಾಗುತ್ತದೆ. ನನ್ನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ ಕಂದ. ನನಗಾಗಿ ನೀನು ಪ್ರೀತಿಯಿಂದ ಏನನ್ನೋ ಕೊಡಲು ಬಯಸುತ್ತಿರುವೆ ಮಗು. ಅದನ್ನು ನಾನು ನಿನ್ನ ಬಳಿ ಬಂದು ಸ್ವೀಕರಿಸುತ್ತೇನೆ, ನಿನ್ನನ್ನು ಅನುಗ್ರಹಿಸುತ್ತೇನೆ ಕಂದ. ನಿನ್ನ ಜೀವನ ಉತ್ತಮವಾಗಿದೆ, ವಿಶೇಷವಾಗಿದೆ. ದೃಢವಾದ ವಿಶ್ವಾಸವಿಡು, ಗೆಲುವು ನಿಶ್ಚಿತ. ಇದು ನಿನ್ನ ಸಾಯಿಯ ವಚನವಾಗಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.